ಅದೇ ಕಾರಣದಿಂದಾಗಿನೇ ಸಾಕಷ್ಟು ಫೇಕ್ ನ್ಯೂಸು ಸ್ವತಃ ದೊಡ್ಡ ದೊಡ್ಡ ನಂಬರ್ 1, ನಂಬರ್ 2, ನಂಬರ್ 3 ನ್ಯೂಸ್ ಚಾನೆಲ್ ಅವರೇ ಸುಳ್ಳು ಸುದ್ದಿಗಳನ್ನ ಸತ್ಯದ ತಲೆ ಮೇಲೆ ಹೊಡೆದಾಗೆ ರೋಮಾಂಚನಕಾರಿಯಾಗಿ, ಉದ್ರೇಕಕಾರಿಯಾಗಿ ಅಥವಾ ಇನ್ನೇನೋ ಒಂದಿದೆ ಕಪೋಲ ಕಲ್ಪಿತಗಳನ್ನ ಹೇಳುವಂಥ ಸಂದರ್ಭದಲ್ಲಿ, ಅದನ್ನ ಯಾರೂ ತಡೆಯಕ್ಕಾಗದಿರುವಂತಹ ಸಂದರ್ಭದಲ್ಲಿ, ಫೇಕ್ ನ್ಯೂಸ್ ಫ್ಯಾಕ್ಟ್ಗಳಾಗಿರುವಂತಹ ಕಾಲಮಾನದಲ್ಲಿ, ಯಾಕಂದ್ರೆ ಸಾವಿರಾರು ಜನ ಅಭ್ಯರ್ಥಿಗಳು ಬೇಕು.
ಹೌದು,
4000 ಚಿಲ್ಲರೆ ತಾಲೂಕ್ ಪಂಚಾಯತಿ, 800-900 ಜಿಲ್ಲಾ ಪಂಚಾಯತಿ, ಬೆಂಗಳೂರಲ್ಲಿ 200, 230, 240, 240, BBMP.
210 ಇವರು BBMP.
ಹಾಗಾಗಿ ಇದೆಲ್ಲ ಅಭ್ಯರ್ಥಿಗಳನ್ನ ನಾನೊಬ್ಬನೇ ಆಗಲಿ ಅಥವಾ ನಮ್ಮ ರಾಜ್ಯ ಸಮಿತಿಯವರಾಗಲಿ ತೀರ್ಮಾನ ಮಾಡೋಕ್ಕಾಗಲ್ಲ.
ಸರ್, ನೆಕ್ಸ್ಟು ಈಗ ಲೋಕಸಭಾ ಎಲೆಕ್ಷನ್ನು ಓಕೆ ನಡೆಯುತ್ತೆ, ಅದಾದ್ಮೇಲೆ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು ಶುರು ಆಗುತ್ತೆ.
ಗ್ರಾಮ ಪಂಚಾಯತಿ ಅನ್ನೋದಕ್ಕಿಂತ TP ಮತ್ತು ZP, ಆಮೇಲೆ ಲೋಕಲ್ ಬಾಡಿ ಸೆಲೆಕ್ಷನ್ಸ್, ಈ ಥರ ಪುರಸಭೆ, ನಗರಸಭೆ, ಬೆಂಗಳೂರಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈ ಚುನಾವಣೆಗಳು ಬಹುಶಃ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯುವಂಥ ಸಾಧ್ಯತೆಗಳಿದೆ.
okay, ಹಾಂ, ಓಕೆ, ಹೌದು, ಅದಕ್ಕೆ ಇವಾಗಿಂದನೇ ತಯಾರಿ.
ತಯಾರಿ ಮಾಡ್ತಾ ಇದೀವಿ. ಈಗಾಗಲೇ ನಾವು ಮಾಡ್ತಿರೋ ಎಲ್ಲ ಕೆಲಸಗಳು ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತಿರುವಂಥದ್ದು.
ಓಕೆ, ಯಾಕೆಂದ್ರೆ ಇವಾಗಿಂದ
ಈಗ ನಾವು ಈ ಲೋಕಸಭಾ ಚುನಾವಣೆಯಲ್ಲಿ ಒಂದು ಘೋಷವಾಕ್ಯ, ಈ ಬೈಕ್ ಜಾಥಾದೇನೆ ಕರ್ನಾಟಕಕ್ಕಾಗಿ ನಾವು ಅಂತ ಇಟ್ಟಿರೋದ್ರಲ್ಲಿ, ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸಿ ಕರ್ನಾಟಕದ ಹಿತವನ್ನು ಕಾಪಾಡುವಂತಹ ಕರ್ನಾಟಕದ ಏಕೈಕ ಪ್ರಾದೇಶಿಕ ಮತ್ತು ಪ್ರಾಮಾಣಿಕ ಪಕ್ಷವಾದ KRS ಪಕ್ಷವನ್ನು ಬೆಂಬಲಿಸಿ ಅಂತ ಜನರಿಗೆ ತಿಳಿಸೋದಿಕ್ಕೆ ಅಥವಾ ಅವ್ರ ಹತ್ರ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದಾದ ನಂತರ ಲೋಕಸಭಾ ಚುನಾವಣೆ ಮುಗಿಯುತ್ತೆ, ಏನೋ ಒಂದು ಆಗುತ್ತೆ, ಅದೇನಾದರೂ ಆಗಲಿ ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಲೋಕಲ್ ಚುನಾವಣೆಗಳು ಬರುತ್ತೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು BBMP ಚುನಾವಣೆಗಳು.
ಹ್ಮ್
ಅದಕ್ಕೆ ಅಷ್ಟೊತ್ತಿಗೆ ನಾವು ಅಭ್ಯರ್ಥಿಗಳ ವಿಚಾರದಲ್ಲಿ, ಇನ್ನೊಂದು ವಿಚಾರದಲ್ಲಿ, ಯಾಕಂದರೆ ಸಾವಿರಾರು ಜನ ಅಭ್ಯರ್ಥಿಗಳು ಬೇಕು.
ಹೌದು,
4000 ಚಿಲ್ಲರೆ ತಾಲೂಕ್ ಪಂಚಾಯತಿ, 800-900 ಜಿಲ್ಲಾ ಪಂಚಾಯತಿ, ಬೆಂಗಳೂರಲ್ಲಿ 200, 230, 240, 240, 20 BBMP.
210 ಇವರು BBMP.
ಹಾಗಾಗಿ ಇದೆಲ್ಲ ಅಭ್ಯರ್ಥಿಗಳನ್ನು ನಾನೊಬ್ಬನೇ ಆಗಲಿ ಅಥವಾ ನಮ್ಮ ರಾಜ್ಯ ಸಮಿತಿಯವರಾಗಲಿ ತೀರ್ಮಾನ ಮಾಡೋಕ್ಕಾಗಲ್ಲ.
ಓಕೆ
ನಾನೊಬ್ಬನಂತಲ್ಲ, ನಾನೊಬ್ಬನ ಯಾವತ್ತೂ ಮಾಡೋಕ್ಕಾಗೋದಿಲ್ಲ. ನಮ್ಮ ರಾಜ್ಯ ಸಮಿತಿಯವರೆಲ್ಲ ಸೇರಿದ್ರು ಇಷ್ಟು ತೀರ್ಮಾನ ಮಾಡೋದಕ್ಕಾಗೋದಿಲ್ಲ. ಅದಕ್ಕಾಗಿಯೇ ನಾವು ಈ ಎಲ್ಲ ಜವಾಬ್ದಾರಿಗಳನ್ನು ಜಿಲ್ಲಾ ವ್ಯಾಪ್ತಿಯಲ್ಲಿ, ತಾಲೂಕು ವ್ಯಾಪ್ತಿಯಲ್ಲಿ, ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ವಿಕೇಂದ್ರೀಕರಣ ಮಾಡ್ತಾ ಇದೀವಿ.
ಓಕೆ,
ಹಾಗಾಗಿ ಅದಕ್ಕೆ ವಿಕೇಂದ್ರೀಕರಣ ಮಾಡಬೇಕು ಅಂದ್ರೆ ಅವ್ರಿಗೊಂದು ಟ್ರೈನಿಂಗ್ ಆಗ್ಬೇಕಲ್ವಾ, ತರಬೇತಿ ಆಗ್ಬೇಕಲ್ವಾ, ಹೇಗೆ ನಾವು ಸಂದರ್ಶನ ಮಾಡುವಂಥದ್ದು, ಅಭ್ಯರ್ಥಿಗಳ ಆಯ್ಕೆ ಯಾವ ಮಾನದಂಡಗಳನ್ನು ಮಾಡಬೇಕು, ಮತ್ತೆ ಅಭ್ಯರ್ಥಿ ಆಯ್ಕೆ ಆದ್ಮೇಲೆ ಅಭ್ಯರ್ಥಿ ನಾಮಪತ್ರ ಸಲ್ಲಿಕೆ ಪ್ರೋಸೆಸ್ ಏನು, ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಬಿ ಫಾರಮ್ಮು ಹೇಗಿರಬೇಕು, ಯಾರು ಕೊಡಬೇಕು, ಇವೆಲ್ಲ ಬಹಳ ದೊಡ್ಡ ಒಂದು ಯಂತ್ರಾಂಗ, ಅದು ಒಂದು ಮೆಷಿನರಿ.
ಹ್ಮ್ ಹೌದು ಹೌದು,
ಹಾಗಾಗಿ ಆ ಮೆಷಿನರಿಗೆ ನಾವು ಈಗ ಇವೆಲ್ಲ ಸಂದರ್ಭವನ್ನ ಅದನ್ನ ಗಮನದಲ್ಲಿಟ್ಕೊಂಡು ಸಿದ್ಧ ಮಾಡ್ತಾ ಇದೀವಿ.
ಇವಾಗಿಂದನೇ ಸಿದ್ಧ ಮಾಡಿದ್ರೆ ಅಲ್ಲಿಗೆ ಜುಲೈಗೆ ರೆಡಿ ಆಗುತ್ತೆ.
ಹೌದು,
ಏಕೆಂದ್ರೆ ಇವಾಗ ಆಯ್ಕೆಗಳಾದ್ರೆ ಅಭ್ಯರ್ಥಿ ಯಾರು ಅಂದ್ರೆ ಅಭ್ಯರ್ಥಿ ಇವಾಗಿಂದನೇ ಕೆಲಸ ಮಾಡೋದಕ್ಕೆ ಹೋರಾಟ.
ಅದಕ್ಕೊಂದು ಪ್ರಾಸೆಸ್ ಸೆಟ್ ಮಾಡಿದ್ರೆ, ಒಂದು ಫ್ರೇಮ್ ವರ್ಕ್ ಹಾಕ್ಬಿಟ್ರೆ ಅದು ಸುಲಭವಾಗಿ ಒಂದಷ್ಟು ಹತೋಟಿಯಲ್ಲಿ ನಡೆಯುತ್ತೆ.
ಹೌದು,
ಇಲ್ಲಾಂದ್ರೆ ಎಲ್ಲ ಹತೋಟಿ ಬಿಟ್ಟು ಹೋಗ್ಬಿಟ್ಟಾಗ ಒಂಥರ ಗೊಂದಲಮಯ ಆಗ್ಬಿಡುತ್ತೆ.
ಅಲ್ಲ, ಎಲೆಕ್ಷನ್ ಬಂದಾಗ ಯುದ್ಧ ಕಾಲ ಶಸ್ತ್ರಾಭ್ಯಾಸ ಆಗಬಾರ್ದು ಅನ್ನೋದು ಯಾಕೆ?
ಆಗ ಯುದ್ಧ ಶಸ್ತ್ರಾಭ್ಯಾಸ ಆಗಬಾರ್ದು. ಅದನ್ನು ನಾವು ಕಳೆದ ಚುನಾವಣೆಯಲ್ಲಿ ಬಹಳ ಚೆನ್ನಾಗಿ ಮಾಡಿದ್ವಿ ನಮ್ಮ ಪ್ರೋಸೆಸ್ನ.
ಹ್ಮ್ ಹ್ಮ್
ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಇಲ್ಲಿ ಆಫೀಸಲ್ಲಿ ಇದನ್ನೇ ಒಂಥರ ವಾರ್ ರೂಮ್ ಮಾಡಿಕೊಂಡು ಅಭ್ಯರ್ಥಿಗಳ ಆಯ್ಕೆ, ನಾಮಪತ್ರ ಸಲ್ಲಿಕೆ ಪ್ರೋಸೆಸ್ ಫಾಲೋ ಮಾಡೋದು, ಬಿ ಫಾರಂ ಕೊಡುವಂತಹದ್ದು ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ವಿ. ನಮಗೆ ಈಗ ಒಳ್ಳೆ ಇಂಟರ್ನಲ್ ಕೇಪಬಿಲಿಟೀಸು ಹೆಚ್ಚಾಗಿದೆ.
ಹ್ಮ್ ಓಕೆ.
ನಾವು ಯಾರ ಮೇಲೆ ಹೊರಗಿನವ್ರ ಮೇಲೆ ಯಾವುದೇ ವಿಚಾರಕ್ಕೂ KRS ಪಕ್ಷ ಒಂದೇ ಒಂದೇ ವಿಚಾರಕ್ಕೆ ಹೊರಗಿನವ್ರ ಮೇಲೆ ಡಿಪೆಂಡ್ ಆಗಿರೋದು.
ಹ್ಮ್ ಹ್ಮ್
ಎಲೆಕ್ಷನ್ ಕಮಿಷನ್ಗೆ ಮತ್ತು ಆದಾಯ ತೆರಿಗೆ ಇಲಾಖೆಯವ್ರಿಗೆ ಕಟ್ಟಬೇಕಾಗಿರುವಂಥ ಇದರಲ್ಲಿ ಚಾರ್ಟೆಡ್ ಅಕೌಂಟೆಂಟ್ಸ್ ಅವ್ರದ್ದೊಂದು ಇದಿರುತ್ತಲ್ವಾ ಫಾರ್ಮ್ಯಾಟ್, ಆ ಫಾರ್ಮ್ಯಾಟಲ್ಲೇ ಮಾಡಬೇಕಾಗಿರೋದ್ರಿಂದ ಅದೊಂದಕ್ಕೆ ಮಾತ್ರ ನಾವು ಚಾರ್ಟೆಡ್ ಅಕೌಂಟೆಂಟ್ಸ್ಗೆ ಮತ್ತೆ ನಮ್ಮ ವೆಹಿಕಲ್ಸ್ ಏನಿದೆ ಆ ವೆಹಿಕಲ್ಸ್ ಆಟೋ ಇದು ಮೆಕ್ಯಾನಿಕ್ಗಳಿಗೆ ಮಿಕ್ಕಿದ ಎಲ್ಲ ಕೆಲಸಗಳಿಗೂ ನಾವು ಇಂಟರ್ನಲ್ ಆಗಿ ಮಾಡ್ಕೊಳ್ತೀವಿ.
ಹ್ಮ್ ಓಕೆ. ಹಾಂ ಹಾಂ ಓಕೆ. ಹ್ಮ್ ಓಕೆ ಸರ್, ಈಗ ಜನರಿಗೋಸ್ಕರ PILಗಳು ಹಾಕಿ ಯಾವ್ದಾದ್ರು ಹೋರಾಟಗಳಲ್ಲಿ ಮಾಡ್ಕೊಡ್ತಾ ಇದ್ದೀರಾ?
ನಮ್ಮ ಪಕ್ಷ ಈಗಾಗಲೇ ಒಂದು 2-3 PILಗಳು ಪಕ್ಷದ ವತಿಯಿಂದ, ಪಕ್ಷದ ಕಾರ್ಯಕರ್ತರಿಂದ ಹೈಕೋರ್ಟಲ್ಲೆಲ್ಲ ಹಾಕಿದ್ದೀವಿ ಈ ಪಾನ್ಸಿ ಸ್ಕೀಮ್ಗಳಲ್ಲಿ, ಬೇರೆ ಬೇರೆ ವಿಚಾರಗಳಲ್ಲಿ.
ಓಕೆ.
ಆದರೆ ನಾವು ಅದಕ್ಕಾಗಿಯೇ, ಯಾಕಂದರೆ ಅದು ಬೇರೆ ಥರದ ಹೋರಾಟ ಆಗುತ್ತೆ.
ಹಾಂ
ಅದು ಕೆಲವೇ ಒಬ್ಬರೋ ಇಬ್ಬರೋ ಮೂವರ ಮಾಡುವಂಥದ್ದು, ಅದು ಜನರನ್ನು ಸೇರಿಸಿ ಮಾಡುವಂಥ ಹೋರಾಟ ಆಗಲ್ಲ.
ಓಕೆ.
ಅಂತಿಮವಾಗಿ ಜನರ ಪಾಲುದಾರಿಕೆ ಇರುವಂತಹ ಕೆಲಸಗಳು ಅದು ಹೆಚ್ಚು ಸರ್ವವ್ಯಾಪಿ ಆಗ್ತವೆ, ಅದು ಕೊಡುವ ಚೈತನ್ಯವೇ ಬೇರೆ.
ಓಕೆ.
ಇಲ್ಲಾಂದ್ರೆ ನಾವು ಇದೊಂಥರ ಕಿರಿಕಿರಿ ಮಾಡಿದ ಹಾಗೆ ಒಂದು ಹಂತದ ತನಕ, ಅಂದರೆ ನಾವು ಪಕ್ಷವಾಗಿ ಅದು ಮಾಡೋದು ತಪ್ಪಾಗುತ್ತೆ.
ಓಕೆ. ಹ್ಮ್
ಬೇರೆಯವ್ರು ಮಾಡಿದಾಗ ನಾವು ಸಹಾಯ ಮಾಡೋದು, ಅಥವಾ ನಾವೇನು ತುಂಬ ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ನಾವು ರಾಜಕೀಯ ವಿಚಾರಗಳನ್ನು ಅಲ್ಲಿ ಮಾಡೋದು, ಇಲ್ಲಾಂದ್ರೆ ಕೇವಲ ನಾವು ಭ್ರಷ್ಟಾಚಾರ ನಿಲ್ಲಿಸೋದಕ್ಕೆ ಯಾರೋ ಅಧಿಕಾರಿಗೋ ಯಾರೋ ಒಬ್ಬ ಮಂತ್ರಿಗೋ ಕಿರಿಕಿರಿ ಮಾಡ್ತಾ ಇರೋದಕ್ಕಷ್ಟೇ ಸೀಮಿತವಾಗ್ಬಿಡುತ್ತೆ.
ಓಕೆ.
ಹೆಚ್ಚು ಜನರು ಪಾಲ್ಗೊಳ್ಳುವಂತಹ, ಜನ ಸಮೂಹವನ್ನ ಒಂದು ಹೋರಾಟಕ್ಕೆ, ಒಂದು ವಿಚಾರಕ್ಕೆ ತೊಡಗಿಸುವಂತಹದ್ದೇ ರಾಜಕೀಯ ಹೋರಾಟ.
ಹ್ಮ್ ಓಕೆ.
ನಾವು ರಾಜಕೀಯ ಹೋರಾಟಕ್ಕೆ ಹೆಚ್ಚು ಗಮನ ಕೊಡ್ತಾ ಇದೀವಿ.
ಓಕೆ, ರಾಜಕೀಯ ಹೋರಾಟ. ರಾಜಕೀಯ ಹೋರಾಟ ಅಂದಾಗ ಒಂದೇ ಒಂದು ಮಾತು ಕೇಳಬೇಕು ಅನ್ನಿಸ್ತು. ಈಗ ಜನ ಮುಜರಾಯಿ ಇಲಾಖೆ ಮೇಲೆ ಕೆಲವಷ್ಟು ಆಕ್ರೋಶಗಳಿದೆ. ಏಕೆ ಅಂದ್ರೆ ಹಿಂದೂ ಧರ್ಮಕ್ಕೆ ಸೇರಿದ ದೇವಸ್ಥಾನಗಳಲ್ಲಿ ಮಾತ್ರ ಫಂಡನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಯಾಕೆ ಬೇರೆ ಧರ್ಮದ್ದು ಇಲ್ಲ ಮಾಡೋಂಗಿದ್ರೆ ಎಲ್ಲಾ ಧರ್ಮದ್ದು ಮಾಡಿ, ಇಲ್ಲ ಅಂದ್ರೆ ಯಾವ ಧರ್ಮದ್ದು ಮಾಡಬೇಡಿ, ಬಿಟ್ಬಿಡಿ ಅಂತ ಈ ತರದ ಹೋರಾಟಗಳು ಮಾಡೋದಿ
ನೋಡಿ, ಕೆಲವೊಬ್ಬರು ಮೂರ್ಖ ಶಿಖಾಮಣಿಗಳಿರ್ತಾರೆ, ಕೆಲವೊಬ್ಬರು ಅಜ್ಞಾನಿಗಳಿರ್ತಾರೆ.
ಧರ್ಮ. ಓಕೆ.
ಅಜ್ಞಾನಿಗಳು, ಮೂರ್ಖ ಶಿಖಾಮಣಿಗಳು ಕೆಲವೊಂದನ್ನು ಎಷ್ಟು ಹೇಳಿದ್ರು ಒಪ್ಕೊಳ್ಳೋದಿಲ್ಲ.
ಹ್ಮ್
ನಮ್ಮ ರಾಜ್ಯದಲ್ಲಿ ಸರ್ಕಾರಿ ದೇವಾಲಯಗಳು ಅಂತಿದ್ದಾವೆ, ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರುವಂಥದ್ದು. ಅಂದರೆ ಒಂದು ಊರಿನಲ್ಲೋ ಒಂದು ಯಾವುದೋ ಒಂದು ಭಾಗದಲ್ಲೋ ಎಲ್ಲರಿಗೂ ಸೇರಿದಂಥ ಸಾರ್ವಜನಿಕ, ಹಿಂದೆ ರಾಜರ ಕಾಲದಲ್ಲಿ ಇನ್ನೊಂದು ಕಾಲದಲ್ಲಿ ಏನೋ ಒಮ್ಮಡಿ ಕೊಟ್ಕೊಂಡು ಮಾಡ್ತಾ ಇದ್ರಲ್ವ, ಅದು ಸರ್ಕಾರಕ್ಕೆ ಇವತ್ತಿನ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸೇರಿರುವಂತಹ ಜಾಗದಲ್ಲಿರುವಂತಹ ಸಾರ್ವಜನಿಕರ ದೇವಸ್ಥಾನ.
ಹ್ಮ್
ನಮ್ಮ ಊರಿನಲ್ಲಿ ನನಗೆ ಗೊತ್ತಿರೋ ಹಾಗೆ ಈಗ 10-12 ದೇವಸ್ಥಾನಗಳಿದೆ, 15 ದೇವಸ್ಥಾನಗಳಿರ್ಬೇಕು ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಗ್ರಾಮದಲ್ಲಿ.
ಹ್ಮ್ ಹ್ಮ್
ಆದರೆ ಇಡೀ ಜನರಿಗೆ ಸೇರಿದಂತಹ ಸರ್ಕಾರಿ ದೇವಾಲಯ ಅನ್ನೋದು ಒಂದೇ, ಈಶ್ವರನ ದೇವಸ್ಥಾನ.
ಹ್ಮ್
ನಾವು ಅದನ್ನ ಈಶ್ವರನ ದೇವಸ್ಥಾನ ಅಂತೀವಿ, ಇವತ್ತು ಸೋಮೇಶ್ವರ ದೇವಾಲಯ ಅಂತಾರೆ.
ಹ್ಮ್
ಅದು ಸರ್ಕಾರಿ ಜಾಗದಲ್ಲಿದೆ, ಸರ್ಕಾರಿ ದೇವಸ್ಥಾನ, ಅದಕ್ಕೆ ತಹಸೀಲ್ದಾರರು ಅದು ಇದ್ದಾರೆ. ಮಿಕ್ಕಿದ ರಾಮ ದೇವಸ್ಥಾನ ಇದೆ, ಧರ್ಮರಾಯ ದೇವಸ್ಥಾನ ಇದೆ, ಬೀರೇಶ್ವರ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ ಇದೆ, ಯಲ್ಲಮ್ಮ ದೇವಸ್ಥಾನ ಇದೆ ನಮ್ಮೂರಲ್ಲಿ.
ಹ್ಮ್
ಇವ್ಯಾವನು ಸಾರ್ವಜನಿಕರಿಗೆ ಸೇರಿದ್ದಲ್ಲ, ಒಂದು ಟ್ರಸ್ಟ್ಗೆ, ಒಂದು ಗುಂಪಿಗೆ, ಒಂದು ಜಾತಿಗೆ ಸೇರಿದಂಥದ್ದು.
ಓಕೆ.
ಅದಕ್ಕೆ ಸಾರ್ವಜನಿಕರ ಆಸ್ತಿನೂ ಇಲ್ಲ. ಅದಕ್ಕೆ ಈ ದೇವಸ್ಥಾನಕ್ಕೆ, ಸೋಮೇಶ್ವರ ದೇವಸ್ಥಾನಕ್ಕೆ ಅಲ್ಲಿದ್ದಂಥ ಅರ್ಚಕರಿಗೆ ಸಂಬಳ ಬರ್ತಾ ಇತ್ತು ಸರ್ಕಾರದಿಂದ.
ಹ್ಮ್ ಹ್ಮ್
ಜೊತೆಗೆ ಸರ್ಕಾರದ ಹಿಂದಿನ ರಾಜರು ಇನ್ನೊಬ್ಬರು ಕೊಟ್ಟಿದ್ದಂಥ ಜಮೀನುಗಳು ಅವರ ಕುಟುಂಬಕ್ಕೆ, ಅರ್ಚಕರ ಕುಟುಂಬಕ್ಕಿತ್ತು. ಬೇರೆ ಇನ್ಯಾವ ದೇವಸ್ಥಾನಕ್ಕೂ ಅದೇ ಆ ಸೌಲಭ್ಯ ಇರಲಿಲ್ಲ. ಹಾಗಾಗಿ ಸರ್ಕಾರದ ಆಸ್ತಿಯನ್ನ ಕಾಪಾಡಬೇಕಾಗಿರೋರು ಯಾರು?
ಹ್ಮ್ ಓಕೆ.
ಸರ್ಕಾರನೇ ತಾನೆ. ಹಾಗಾಗಿ ಅದು ಮುಜರಾಯಿ ಇಲಾಖೆ ಅಂತ ಮಾಡಿ ಸರ್ಕಾರಿ ದೇವಸ್ಥಾನಗಳನ್ನ ನಿರ್ವಹಣೆ ಮಾಡೋದಿಕ್ಕೆ ಅಂತೇಳಿನೇ ಮಾಡಿದಂಥ ಒಂದು ಇಲಾಖೆ ಅದು.
ಓಕೆ.
ಅದೇ ರೀತಿಯಲ್ಲೇ ಬೇರೆ ಜಾತಿಯ, ಸಾರಿ, ಬೇರೆ ಕೋಮಿನ, ವಿಶೇಷವಾಗಿ ಮುಸ್ಲಿಮು ಮತ್ತು ಧರ್ಮ ಅಲ್ಲ, ಅವ್ಯಾವ ಧರ್ಮಗಳಲ್ಲ.
ಧರ್ಮದ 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 ಹ್ಮ್ ಓಕೆ
ನನ್ನ ಪ್ರಕಾರ ಹಿಂದೂ ಅನ್ನೋದು ಧರ್ಮ ಅಲ್ಲ, ಮುಸ್ಲಿಂ ಅನ್ನೋದು ಧರ್ಮ ಅಲ್ಲ, ಮತಗಳು, ಮತಗಳು, ಮತ ಅಭಿಪ್ರಾಯಗಳು.
ಓಕೆ ಓಕೆ ಮತ. ಹ್ಮ್
ಸೊ ಹಾಗಾಗಿ ನನಗೆ ಗೊತ್ತಿರೋ ಹಾಗೆ ಯಾವುದೇ ಒಂದು ಬಹಳ ಒಂದೆರಡು ಕೆಲವೊಂದು ಕಡೆ ಇರಬಹುದೇನೋ ದರ್ಗಾಗಳು ಆ ಥರಕ್ಕೆ, ಅದು ಬಿಟ್ಟರೆ ಯಾವುದೇ ಮಸೀದಿಗಳು ಸಾರ್ವಜನಿಕ ಜಾಗದಲ್ಲಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಅಥವಾ ಹಿಂದಿನ ರಾಜರು ಇನ್ನೊಬ್ಬರು ಕಟ್ಟಿ ಸಾರ್ವಜನಿಕವಾಗಿ ಉಳಿಸ್ಕೊಂಡಂತಹ ಕಟ್ಟಡಗಳಲ್ಲ.
ಹ್ಮ್ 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 ಓಕೆ.
ಚರ್ಚ್ಗಳು ಅಷ್ಟೇ ಎಲ್ಲಿವೆ? ಮುಜರಾಯಿ ಇಲಾಖೆಯಲ್ಲಿ ಯಾವ್ದಾದ್ರು ಒಂದು ಚರ್ಚ್ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಇದೆಯಾ?
ಇಲ್ಲ.
ಇಲ್ವಲ್ಲ.
ಹಾಂ.
ಹಾಗಾಗಿನೇ ಮೊದಲು ಬಂದಂತ ವ್ಯವಸ್ಥೆ ಇದು. ಈಗ ಯಾವ್ದು ನಾವೊಂದು ದೇವಸ್ಥಾನ ಕಟ್ತೀವಿ, ಮುಜರಾಯಿ ಇಲಾಖೆಗೂ ನಮಗೂ ಸಂಬಂಧನೇ ಇಲ್ಲ.
ಓಕೆ.
ಮುಜರಾಯಿ ಇಲಾಖೆಗೂ ಆ ದೇವಸ್ಥಾನಕ್ಕೂ ಸಂಬಂಧವೇ ಬರೋದಿಲ್ಲ. ಆಲ್ರೆಡಿ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರುವಂಥ ಮಾತ್ರ ಮುಜರಾಯಿ ಇಲಾಖೆಗೆ ಒಳಪಟ್ಟಿರುವಂಥ. ಸೊ ಹಾಗಾಗಿ ಅದೊಂದಷ್ಟು ಚರ್ಚೆಗಳು ನಡೀತಾ ಇದೆ, ಬಹಳ ಜನ ಗೊತ್ತಿಲ್ಲ. ಆದ್ರೆ ಅದನ್ನ ಇವತ್ತು ನಾನು ಕೆಲವು ಸಲ ನಮ್ಮ ಕುಟುಂಬದವರೆಲ್ಲ ಹೋಗಿ ಕೂದಲು ಕೊಟ್ಟಿದ್ದೀವಿ, ದೇಣಿಗೆ ಕೊಟ್ಟಿದ್ದೀವಿ. ಎಲ್ಲಿಗೆ? ತಿರುಪತಿಲಿ ದೇಣಿಗೆ ಅಂದ್ರೆ ಹಣ ಹುಂಡಿಗೆ ಹಾಕಿದ್ದೀವಿ.
ಹ್ಮ್
ಆ ಹಣವನ್ನು ಯಾರು ಬಳಸ್ತಾ ಇದ್ದಾರೆ?
ಹ್ಮ್ ಟ್ರಸ್ಟ್ ಅವ್ರು ಬಳಸ್ತಾ ಇದ್ದಾರೆ.
ಯಾರಿಗೆ ಬಳಸ್ತಾ ಇದ್ದಾರೆ? ಜನಪರ ಕಾರ್ಯಕ್ರಮಗಳಿಗೇನೆ.
ಹ್ಮ್ ಹ್ಮ್ ಹ್ಮ್
ಆಂಧ್ರ ಸರ್ಕಾರಕ್ಕೆ ಸಾಲ ಕೊಡ್ತಾರೆ, ಅಲ್ಲಿ ಶಾಲೆ ಮಾಡ್ತಾರೆ, ಕಾಲೇಜು ಮಾಡ್ತಾರೆ.
ಹ್ಮ್
ಅದೇ ರೀತಿ ನಾನು ಧರ್ಮಸ್ಥಳಕ್ಕೂ ಹೋಗಿ ಮುಡಿ ಕೊಟ್ಟಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಧರ್ಮಸ್ಥಳದವ್ರು ಯಾರಿಗಾದ್ರು ಉತ್ತರ ಕೊಡಬೇಕಾಗಿದೆಯಾ?
ಇಲ್ಲ.
ಅದು ಖಾಸಗಿ ದೇವಸ್ಥಾನ.
ಹ್ಮ್ ಓಕೆ.
ಅವರ ದುಡ್ಡು ಕೊಟ್ಟು ನೀವು ಯಾಕ್ರಿ ಧರ್ಮಸ್ಥಳದವ್ರಿಗೆ ಹೋಗ್ಬಿಟ್ಟು ನೀವು ಯಾಕ್ರಿ ಆಫೀಸ್ ಕಾಲೇಜ್ ಮಾಡಿಲ್ಲ, ಯಾಕ್ರಿ ಹಾಸ್ಪಿಟಲ್ ಮಾಡಿಲ್ಲ ಅಂತ ಯಾರು ಕೇಳ್ತಾರಾ?
ಹ್ಮ್ ಹ್ಮ್
ಅವ್ರು ಮಾಡಿದ್ರೆ ಅವರು ಆ ದುಡ್ಡಿದೆ ಮಾಡಿದ್ದಾರೆ ಅಂತ ಭಾವಿಸಬಹುದೇ ಹೊರತು ಅದರಲ್ಲೂ ಅದಕ್ಕೊಂದು ನೀತಿ ರೀತಿಗಳಿದೆ.
ಓಕೆ.
ಆದರೆ ತಿರುಪತಿಲಿ ನಾವು ಕೇಳೋದಕ್ಕೆ ಹಕ್ಕಿದೆ, ಸರ್ಕಾರವೇ ನೇಮಕ ಮಾಡುತ್ತೆ.
ಹ್ಮ್
ನಮ್ಮ ರಾಜ್ಯದ ಇವತ್ತಿನ BJP MLA, ನಮ್ಮ ಏನು ತಿರುಪತಿ TTD trust ಒಬ್ಬ ಮೆಂಬರ್, ಹಿಂದೆ ಸುಧಾಮೂರ್ತಿ ಅವರು ಮೆಂಬರ್ ಆಗಿದ್ರು.
ಹ್ಮ್ ಓಕೆ.
ಸರ್ಕಾರ ಮಾಡುವಂಥದ್ದು. ಅದೇ ಖಾಸಗಿನಲ್ಲಿ ಮಾಡುವಂಥದ್ದು ಆ ಕುಟುಂಬದವರೇ ನಡೆಸ್ತಾ ಇರ್ತಾರೆ ಎಷ್ಟೋ ಕಡೆಗಳಲ್ಲಿ.
ಹಾಂ ಹಾಂ ಹಾಂ
ಹಾಗಾಗಿ ಅಲ್ಲಿ ಬಂದಂಥ ದುಡ್ಡು, ಹೆಚ್ಚುವರಿಯಾದಂಥ ದುಡ್ಡನ್ನ ಸರ್ಕಾರ ತನಗೆ ಏನ್ ಬೇಕಾದರೂ ಮಾಡಬಹುದು. ಅದೇ ಸಂದರ್ಭದಲ್ಲಿ ಕೆಲವೊಂದು ಕಡೆಗಳಲ್ಲಿ ದೇವಸ್ಥಾನಗಳಿಗೆ ಅರ್ಚಕರು ಇಟ್ಟಿರ್ತಾರೆ, ಅಲ್ಲೇನು ಜನನೇ ಬರೋದಿಲ್ಲ, ಅರ್ಚಕರು ಅಲ್ಲಿ ಇರೋದೇ ಇಲ್ಲ.
ಹ್ಮ್
ಆದ್ರೆ ದೇವಸ್ಥಾನ ಉಳಿಸ್ಕೊಳ್ಬೇಕು, ಜಾಗ ಉಳಿಸ್ಕೊಳ್ಬೇಕು, ಹಾಗಾಗಿ ಸರ್ಕಾರ ಸಂಬಳ ಕೊಡ್ತಾ ಇರುತ್ತೆ, ಖರ್ಚುಗಳು ಇರುತ್ತೆ, ಇಲ್ಲ ಅಂತಲ್ಲ. ಅದನ್ನ ಬೇರೆ ಇನ್ಯಾವುದೋ ಒಂದು ದೇವಸ್ಥಾನಕ್ಕೋ ಇನ್ಯಾವುದಕ್ಕೋ ಚರ್ಚ್ಗೋ ಮಸೀದಿಗೋ ಖರ್ಚು ಮಾಡ್ತಾ ಇರೋ ಅನ್ನೋದು ಮೂರ್ಖತನ. ನನ್ನ ಪ್ರಕಾರ ಹಾಗೇನೂ ಇಲ್ಲ. ಅದಕ್ಕೆ ವಕ್ಫ್ ಅಂತ ಹೇಗೆ ಮುಜರಾಯಿ ಅನ್ನೋ ದೇವಸ್ಥಾನಗಳಾಗುತ್ತೋ ವಕ್ಫ್ ಅಂತ ಒಂದು ಟ್ರಸ್ಟ್ ಮಾಡಿದ್ದಾರೆ.
ಓಕೆ.
ಅಂದ್ರೆ ಹೆಚ್ಚು ಸಾರ್ವಜನಿಕರು ಸೇರಿ ಕಟ್ಟಿದಂತಹ ದರ್ಗಾಗಳು ಮಸೀದಿಗಳು ಇದ್ರೆ ಅದನ್ನ ಸರ್ಕಾರ ಒಂದು ರೀತಿನಲ್ಲಿ ಕಂಟ್ರೋಲ್ ಮಾಡೋದಿಕ್ಕೆ ವಕ್ಫ್ ಅಂತ ಒಂದು ಕಮಿಟಿ ಇದೆ.
ಓಕೆ. ಓಕೆ.
ಅದರಲ್ಲಿ ಒಂದು ಸ್ವಲ್ಪ ಭ್ರಷ್ಟಾಚಾರ ಇದೆ ಅಂತ ಮಾಹಿತಿ ಇದೆ. ಹಿಂದೆ ಯಾರೋ ಪರಮ ಭ್ರಷ್ಟ ಮುಸ್ಲಿಂ ರಾಜಕಾರಣಿ ಯಾವನೋ ಅದರಲ್ಲಿ ಅದನ್ನೆಲ್ಲ ಕೊಳ್ಳೆ ಹೊಡೆದಿದ್ದಾನೆ ಅಂತ ಮುಸ್ಲಿಮರು ಹೇಳ್ತಾರೆ ಬಹಳ ಜನ, ಆ ವಕ್ಫ್ ಇಲಾಖೆ ಒಂದು ಸಮಿತಿ ಇದನ್ನ ನೋಡಿದಂಥವ್ರು. ಹಾಗಾಗಿ ಭ್ರಷ್ಟಾಚಾರ ಅಲ್ಲೂ ಇದೆ.
ಓಕೆ.
ಚರ್ಚ್ಗಳಿಗೆ ನನಗೆ ಗೊತ್ತಿದ್ದಂಗೆ ಯಾವುದೂ ಇಲ್ಲ. ಚರ್ಚ್ಗಳಿಗೆ ಆ ಬಹುತೇಕ ಜೈನ ದೇವಾಲಯಗಳೇನಿದೆ ಅವೆಲ್ಲ ಮುಜರಾಯಿ ಇಲಾಖೆಗೆ ಬರುತ್ತೆ. ಈಗ ಬಹುಶಃ ಬಸದಿಗಳು, ಕೆಲವೊಂದು ಹಳೆ ಬಸದಿಗಳು, ಇದು ಯಾವುದದು ನಮ್ಮ ಬಹುಶಃ ಶ್ರವಣಬೆಳಗೊಳನು ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರುತ್ತೆ ಅನ್ನೋ ಗೊತ್ತಿಲ್ಲ.
ಹ್ಮ್. ಹೌದು.
ಯಾಕಂದ್ರೆ ಅದು ಅವರ ಮಠದ ವ್ಯಾಪ್ತಿಲೂ ಇರಬಹುದೇನೋ.
ಶ್ರವಣಬೆಳಗೊಳ ಬರುತ್ತೆ. ಹೌದು.
ಸಿದ್ಧ ಕೆ ಎಸ್ ಅನ್ನೋರು ಚಾರುಕೇಶಿ ಬಣ್ ಅವ್ರದ್ದು ಶ್ರವಣಬೆಳಗೊಳದ ಮಠ ಹೀಗೆ ಇದೆ. ಹಾಗಾಗಿ ಅವೆಲ್ಲ ಕೆಲವೊಂದೆಲ್ಲ ಜನ ಭಾವನಾತ್ಮಕ ವಿಚಾರಗಳನ್ನ ತೆಗೆದುಕೊಂಡು ಜನರಿಗೆ ಸುಳ್ಳು ಹೇಳುವಂತಹದ್ದು. ಹೆಚ್ಚುವರಿಯಾದ ದುಡ್ಡನ್ನ ಜನರ ಕಲ್ಯಾಣಕ್ಕಾಗಿ ಬಳಸಬೇಕು. ಈಗ ಆಲ್ರೆಡಿ ದೇವಸ್ಥಾನ ಇದೆ, ಈಗ ನಮ್ಮೂರ ದೇವಸ್ಥಾನ ಇನ್ನೇನು ಮಾಡ್ತೀರಾ ನೀವು?
ಹ್ಮ್.
ಇತ್ತೀಚೆಗೆಲ್ಲ ಅನ್ನದಾನಕ್ಕೆಲ್ಲ ರೆಡಿ ಮಾಡಿದ್ದಾರೆ, ಆದ್ರೆ ಅನ್ನದಾನಕ್ಕೆ ದೊಡ್ಡ ಲಾಡ್ಜ್ ತರನೇ ಕಟ್ಬಿಟ್ಟಿದ್ದಾರೆ, ಜಾಗನೇ ಇಲ್ಲ ಅಲ್ಲಿ.
ಓಕೆ. ಹ್ಮ್. ಓಕೆ.
ಹೆಚ್ಚುವರಿ ಬಂದ ದುಡ್ಡನ್ನ ಏನ್ ಮಾಡ್ಬೇಕು?
ಹ್ಮ್ ಹ್ಮ್.
ಬೇರೆ ಇನ್ಯಾವುದೋ ಜನರ ಕೊನೆಗೂ ದುಡ್ಡು ಯಾರಿಗೆ ಬರ್ಬೇಕು? ಜನರಿಗೆ ಬರ್ಬೇಕಲ್ವಾ? ಜನರ ಕಲ್ಯಾಣಕ್ಕೆ ಬಳಸ್ಲಿ.
ಹೌದು.
ಈ ತಿರುಪತಿ ನಾವು ಕೊಡ್ತಿರೋ ದುಡ್ಡೆಲ್ಲ ಏನ್ ತಿಮ್ಮಪ್ಪ ತಗೊಂಡೋಗ್ಬಿಟ್ಟು ಕುಬೇರನಿಗೆ ಅದೇನೋ ಸಾಲ ಮಾಡಿದ್ನಲ್ಲ, ಸಾಲ ತೀರಿಸ್ತಾ ಇದ್ದಾನ?
ಹ್ಮ್ ಹ್ಮ್.
ಜನರ ಕಲ್ಯಾಣಕ್ಕೆ ಮಾಡೋದ್ರಿಂದ ಕುಬೇರನ ಸಾಲ ತೀರುತ್ತಂತ ಭಾವಿಸ್ಕೊಂಡು ನಾವು ಮಾಡ್ತಾ ಇರೋದು ಈಗ.
ಓಕೆ.
ಇಲ್ಲಾಂದ್ರೆ ಆ ದುಡ್ಡೆಲ್ಲ ಇಟ್ಕೊಂಡು ಇಷ್ಟೊತ್ತಿಗೆ ಅಲ್ಲೂ ತಿರುಪತಿಲೂ ಪರಮ ಭ್ರಷ್ಟಾಚಾರ ಎಷ್ಟೋ ಕಡೆಗಳಲ್ಲಿದೆ.
ಹೌದು.
ನಾವು ತಲೆ ಮುಡಿ ಕೊಡೋದಕ್ಕೆ ಹೋದಾಗ ಅಲ್ಲಿ ದುಡ್ಡು ತಗೋಬಾರ್ದು ಅಂತ ಹೇಳ್ತಾ ಆದ್ರೆ ನಾವು ಕೊಡ್ಲಿಲ್ಲ ಅಂದ್ರೆ ಹಾಗೆ ಬಿಟ್ಬಿಡ್ತಾರೆ.
ಹ್ಮ್. ಹೇಗ್ ಬೇಕಾ ಎಕ್ಕೆ ಕಳಿಸಿ.
ಹೇಗಾದ್ರೆ ಹಾಗೆ ಮಾಡ್ತಾರೆ, ಒಂದೊಂದು ಸ್ವಲ್ಪ ಬಿಟ್ಟು ಕಳ್ಸ್ಬಿಡ್ತಾರೆ.
ಹೌದು. ಹ್ಮ್.
ನಡೀತಾನೆ ಬರ್ತಾ ಇದೆ ಇವತ್ತು CCTV ಏನು ಉಪಯೋಗ?
ಹ್ಮ್.
ಜನ ಅಷ್ಟೆಲ್ಲ ಯಾಕಂದ್ರೆ ಅಲ್ಲಿ ರಸ್ತೆ ಯಾರಪ್ಪ ದುಡ್ಡಲ್ಲಿ ಮಾಡಿದ್ರು?
ಹ್ಮ್ ಹ್ಮ್.
ಜನರ ತೆರಿಗೆ ಹಣದಲ್ಲಿ ತಾನೇ ಮಾಡಿರೋದು ತಿರುಪತಿ ಬೆಟ್ಟಕ್ಕೆ ರಸ್ತೆನಾ?
ಹೌದು.
ಮೊದಲೇನೆ ಏನೋ ತಿರುಪತಿ ಬೆಟ್ಟದಲ್ಲಿ ಬರ್ತಿದ್ದನ್ನೇ ದುಡ್ಡನ್ನ ಬಳಸಿ ಮಾಡೋದಕ್ಕಾಗುತ್ತಾ?
ಹ್ಮ್.
ತಿರುಪತಿ ಅಷ್ಟು ದೊಡ್ಡ ಡೆವಲಪ್ ಆಗಿದೆ, ಯಾವ್ಯಾವ್ದು ಅಲ್ಲಿ ವಾಸ ಮಾಡ್ತಿರೋರು ಸಮಾಜದೆಲ್ಲ ಆಸ್ತಿ ಸೇರಿ ಅಲ್ಲಿ ಆಗಿರುವಂತಹದ್ದು. ಹಾಗಾಗಿ ಇದು ತುಂಬಾ ದೊಡ್ಡ ದೊಡ್ಡ ವಿಚಾರಗಳು, ಇದನ್ನ ಕ್ಷುಲ್ಲಕವಾಗಿ ಜನ ಮಾತಾಡ್ತಾರೆ. ಎಲ್ಲ ವಾಟ್ಸಪ್ ಯೂನಿವರ್ಸಿಟಿ ಪ್ರೊಫೆಸರ್ಗಳು.
<laughs> ಓಕೆ.
ನನ್ನ ಪ್ರಕಾರ ಇವೆಲ್ಲ ಜನರ ಆರೋಗ್ಯದ ಬಗ್ಗೆ ಮಾತಾಡ್ರಯ್ಯ, ಸ್ಕೂಲ್ ಬಗ್ಗೆ ಮಾತಾಡ್ರಯ್ಯ, ಶಾಲಾ ಕಾಲೇಜ್ ಬಗ್ಗೆ ಮಾತಾಡ್ರಯ್ಯ, ಆಸ್ಪತ್ರೆ ಬಗ್ಗೆ, ಉದ್ಯೋಗದ ಬಗ್ಗೆ ಮಾತಾಡ್ರಯ್ಯ ಅಂದ್ರೆ ಅದು ಬಿಟ್ಬಿಟ್ಟು ಇದು ಯಾವನೋ ಒಬ್ಬ ಪುಂಗ್ಲಿನೋ ಕಿಂಗ್ಲಿನೋ ನುಂಗ್ಲಿನೋ ಹೇಳಿರ್ತಾನೆ, ನುಂಗಣ್ಣವರೋ ಪುಂಗಣ್ಣವರೋ, ಅದನ್ನ ಮಾತಾಡ್ಕೊಂಡು ಇಲ್ಲಿ ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಜನ ಸಮಯ ಕಳೀತಾರೆ. ಅದ್ರ ಬದಲು ನಮ್ಮ ತೆರಿಗೆ ಹಣ ಏನಾಯ್ತು ಅದನ್ನ ಮಾತಾಡ್ಲಿ, ಅದನ್ನ ಅಧಿಕಾರಿಗಳನ್ನ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಲಿ, ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸುಮ್ಮನೆ ಯಾವಾರೋ ಎಲ್ಲೋ ಒಂದ್ ಕಡೆ ಬೆಂಕಿ ಹಚ್ಚಿದ್ದಕ್ಕೆ ಇವ್ರು ಹೋಗಿ ಕಾಯಿಸ್ಕೊಂಡು ಕೂತ್ಕೊಂಡು ಆ ಬೆಂಕಿಲಿ ನರಳಬಾರದು ಜನ.
Okay sir, KRS ಪಾರ್ಟಿನಲ್ಲಿ ಕೋಟ್ಯಾಧೀಶ್ವರರು ಇದ್ದಾರಾ? ಒಂದೇ ಒಂದು ಪ್ರಶ್ನೆ.
ಇದಾರೆ, ಕೆಲವೊಬ್ರು ಇದ್ದಾರೆ.
ಇದ್ದಾರಾ?
ಕೋಟೆಗೆ ಎತ್ತೇನು ಕೋಟಿ ತುಂಬಾ ದೊಡ್ಡ ದುಡ್ಡಲ್ಲ, ನಾನು ಕೋಟ್ಯಾಧೀಶ್ವರ.
ಓಕೆ. ಓಕೆ. ಯಾಕೆ ಅಂದ್ರೆ ಪಕ್ಷ.
ಅದೇ ನಾವ್ಯಾರನ್ನು ನಮ್ಮ ಸ್ವಂತ ದುಡ್ಡನ್ನ ತಂದು ಪಕ್ಷ ನಡೆಸ್ತಾ ಇಲ್ಲ.
ಓಕೆ, ಸ್ವಂತ ದುಡ್ಡ.
ಮೊದಲೊಂದಷ್ಟು ಮಾಡಿದ್ವಿ, ಒಂದು ವರ್ಷ 2 ವರ್ಷ ಕಡಿಮೆ ಪ್ರಮಾಣದಲ್ಲಿ.
ಹಾ. ಹಾ.
ಈ ಕಳೆದ 2-3 ವರ್ಷದಿಂದ ಸ್ವಂತ ದುಡ್ಡನ್ನ ಲಕ್ಷ ಲಕ್ಷ ರೂಪಾಯಿಯನ್ನು ಹಾಕ್ತಾ ಇಲ್ಲ.
ಹಾ.
ಈಗ ಮೊನ್ನೆ ನಡೆದಂತಹ ಜಾತಾಗೆ
ಹಾ.
ಯುವ ಸಮಾವೇಶಕ್ಕೆ ನಾನು ಒಂದು 5,000 ರೂಪಾಯಿ ಡೊನೇಷನ್ ಮಾಡಿದ್ದೆ.
ಓಕೆ.
ಅದರಿಂದ ನಡೆದಂಥ ಯಾವುದೋ ಸಮಾವೇಶಕ್ಕೆ ನಮ್ಮ ಮನೆಯವರು ಒಂದು 10,000 ಕೊಟ್ಟಿದ್ರು.
ಹ್ಮ್.
ಹೀಗೆ 10, 20, 50,000 ಹೀಗೆ ವರ್ಷಕ್ಕೆ ಒಂದಷ್ಟು ಡೊನೇಷನ್ ಮಾಡ್ತೀವಿ ಅನ್ನೋದು ಬಿಟ್ಟರೆ ಲಕ್ಷಗಳನ್ನ ಇವತ್ತು ಯಾರೂ ಕೊಡ್ತಾ ಇಲ್ಲ ಪಕ್ಷದಲ್ಲಿ.
ಹ್ಮ್. ಹ್ಮ್.
ಮೊದಲು ಒಂದು ವರ್ಷ ಕೆಲವೊಬ್ಬರು 50,000 ಲಕ್ಷ, ಹೀಗೆ ಕೆಲವೊಬ್ರು ನಾನು ಸೇರಿದಂತೆ ಕೆಲವು ಲಕ್ಷಗಳನ್ನು ಹಾಕ್ಕೊಂಡಿದ್ವಿ.
ಹ್ಮ್ ಹ್ಮ್ ಓಕೆ
ಯಾಕಂದರೆ ಅವತ್ತಿನ್ನೂ ದೇಣಿಗೆ ಸದಸ್ಯತ್ವ ನೋಂದಣಿ ಆಗ್ತಾ ಇರಲಿಲ್ಲ, ದೇಣಿಗೆ ಇರಲಿಲ್ಲ. ಹಾಗಾಗಿ ಆ ಒಂದು ವರ್ಷ 2 ವರ್ಷ ಹಾಕ್ಕೊಂಡ್ವಿ. ಈಗ ಏನು ಅಗತ್ಯ ಇಲ್ಲ.
ಓಕೆ
ಈಗ ಪಕ್ಷ ಸ್ವಾವಲಂಬಿ ಆಗಿದೆ.
ಓಕೆ
ಜನರ ತೆರೆ ಇದು ಜನರ ಸದಸ್ಯತ್ವ ಶುಲ್ಕದಲ್ಲಿ ಜನ ಆನ್ಲೈನಲ್ಲಿ ಹೋಗಿ KRS ಪಾರ್ಟಿಗೆ ಡೊನೇಷನ್ ಮಾಡ್ತಾರೆ ಸ್ವಯಂ ಪ್ರೇರಿತವಾಗಿ.
ಹ್ಮ್ ಓಕೆ, ಅದೊಂದು ಅಡ್ವಾಂಟೇಜ್ ಈ ಪಕ್ಷದಲ್ಲಿ ಏನಂದ್ರೆ ನಾವು ದುಡ್ಡು ಕೊಟ್ಟಿದ್ದೀವಿ.
ಹೌದು, ಪ್ರತಿ ತಿಂಗಳು. ಆಮೇಲೆ ಜೊತೆಗೆ ನಾವು ನಮ್ಮ ಇದನ್ನು ಹಾಕ್ತೀವಿ, ನಮ್ಮದು ಬ್ಯಾಲೆನ್ಸ್ ಶೀಟನ್ನು ಪ್ರತಿ ತಿಂಗಳು. ಬಹುಶಃ ಈ ತಿಂಗಳದು ಕಳೆದ ಜನವರಿ ತಿಂಗಳದು ಈಗ ಇವತ್ತು ನಾಳೆನೂ ಹಾಕ್ತೀನಿ ನಾನು.
ಓಕೆ, ಅದೇನಂದ್ರೆ ನಾವು ಪಕ್ಷನ ಬೆಳೆಸ್ತಾ ಇದ್ದೀವಿ ಅನ್ನೋದು ಜನರ ಮನ್ಸಿಗೆ ಬರುತ್ತೆ.
ಹೌದು
ನೆಕ್ಸ್ಟ್ ಯಾರೇ ಗೆದ್ರು ನಾವು ದುಡ್ಡು ಕೊಟ್ಟು ಬೆಳೆಸಿರುವಂತ ಪಕ್ಷ ನಮ್ಗೆ ಕೆಲಸ ಮಾಡ್ಕೊಡಿ ಅಂತ ಕೇಳೋ ಒಂದು ರೈಟ್ ಸಿಗುತ್ತೆ ಜನಕ್ಕೆ.
ಹೌದು.
ಅದೊಂದು ಒಳ್ಳೆ ಉದ್ದೇಶ.
ಪ್ರತಿ ರಾಜಕೀಯ ಪಕ್ಷವು ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕರ ದೇಣಿಗೆಯಲ್ಲಿ ನಡಿಬೇಕಾಗಿರುವಂಥದ್ದು.
ಹೌದು. ಹ್ಮ್
ಅದನ್ನು ಜನ ಯಾವ್ದಾದ್ರು ರಾಜಕೀಯ ಪಕ್ಷ ಮಾನ್ಯತೆ ಪಡೀತಾ ಇದೆ, ಬೆಂಬಲ ಜನ ಬೆಂಬಲ ಬರ್ತಾ ಇದೆ ಅಂದರೆ ಆ ಪಕ್ಷ ಹೆಚ್ಚೆಚ್ಚು ಜನ ಆ ಪಕ್ಷದಲ್ಲಿ ಸೇರಬೇಕು, ಆ ಪಕ್ಷದ ಪದಾಧಿಕಾರಿಗಳಾಗಬೇಕು ಮತ್ತು ಪಕ್ಷವನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಬೇಕು.
ಹ್ಮ್ ಓಕೆ.
ಈಗ ಎಷ್ಟೋ ನೂರಾರು ಪಕ್ಷಗಳಿದೆ, ಆದರೆ ಯಾರೂ ಇಲ್ಲ, ಹೆಸರಿಲ್ಲ, ಅರ್ಥವಲ್ಲ.
ಹ್ಮ್ ಹ್ಮ್ ಹ್ಮ್
ಜನ ಓಟ್ ಹಾಕೋದಕ್ಕೆ ಶುರು ಮಾಡಿ ಬೆಂಬಲಿಸೋದಕ್ಕೆ ಶುರು ಮಾಡ್ತಾರಲ್ವಾ, ಆ ಪಕ್ಷ ಸಾರ್ವಜನಿಕ ಆಸ್ತಿ.
ಹ್ಮ್ ಓಕೆ ಓಕೆ ಸರ್, ಈ ಪಕ್ಷದಲ್ಲಿ ಫೈನಲ್ ಡಿಸಿಷನ್ ಮೇಕರ್ ಯಾರು?
ಸರಿ, ಸಮಿತಿ ನಮ್ಮದು ರಾಜ್ಯ ಸಮಿತಿ.
ಓಕೆ, ಏನೇ ಡಿಸಿಷನ್ ಇದ್ರು ರಾಜ್ಯ ಸಮಿತಿ.
ಏನೇ ಅಂತಲ್ಲ, ಈಗ ನೋಡಿ, ನಾನು ಒಬ್ಬ ಅಧ್ಯಕ್ಷನಾಗಿ ನನಗೊಂದಷ್ಟು ಬೌಂಡ್ರಿಗಳಿದೆ.
ಓಕೆ
ಆ ಬೌಂಡ್ರಿಗಳೊಳಗಡೆ ನಾನು ಎಲ್ಲ ರಾಜ್ಯ ಸಮಿತಿಯವ್ರನ್ನೆಲ್ಲ ಕೇಳಬೇಕು ಅಂತಿಲ್ಲ.
ಓಕೆ
ಕೆಲವೊಂದು ಆವತ್ತಿನ ಆವತ್ತಿನ ಕಾರ್ಯಕ್ರಮಗಳ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ನನಗೊಂದಷ್ಟು ಹಕ್ಕು ಅಥವಾ ಅಧಿಕಾರಗಳಿದೆ. ಅದೇ ರೀತಿಯಲ್ಲಿ ಉಪಾಧ್ಯಕ್ಷರಿಗೆ ಒಂದಷ್ಟು ಅಧಿಕಾರ ಇದೆ, ಪ್ರಧಾನ ಕಾರ್ಯದರ್ಶಿಗೆ ಒಂದಷ್ಟು ಅಧಿಕಾರ ಇದೆ. ಹಣದ ವಿಚಾರಗಳು ಬಂದಾಗ ಕಲೆಕ್ಟ್ ಮಾಡೋದು, ಅದನ್ನು ಹೇಗೆ ಕೊಡಬೇಕು, ಯಾರು ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದನ್ನು ಕೆಲವೊಂದು ಹಂತಗಳಲ್ಲಿ ನಾವೇನು ತೀರ್ಮಾನಗಳು ಕೊಟ್ಟಿರ್ತೀವೋ ಅದರ ಮೇಲೆ ತೀರ್ಮಾನ ತೆಗೆದುಕೊಳ್ಳುವಂಥ ಅಧಿಕಾರವನ್ನು ಖಜಾಂಚಿಗೆ ಕೊಟ್ಟಿರ್ತೀವಿ.
ಓಕೆ
ಹೀಗೇನೆ ಕೆಲವೊಂದು ಸೋಷಿಯಲ್ ಮೀಡಿಯಾ, ಇನ್ನೊಂದು ಹೀಗೆ ಉಸ್ತುವಾರಿಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಉಸ್ತುವಾರಿಗಳು ಕೊಟ್ಟಿರ್ತೀವಿ. ಹಾಗಾಗಿ ಅದನ್ನು ಬಿಟ್ಟು ಒಟ್ಟಾರೆ ಪಕ್ಷದ ಸಂಘಟನೆ, ಹೋರಾಟ, ಚುನಾವಣೆಗಳು, ಅಭ್ಯರ್ಥಿಗಳು, ಇವೆಲ್ಲ ವಿಚಾರಗಳಿಗೆ ನಾವು ರಾಜ್ಯ ಸಮಿತಿ ಪ್ರತಿ ವಾರ ನಾವು 3ರಿಂದ 4 ಗಂಟೆ ಸಭೆ ಸೇರ್ತೀವಿ.
ಹ್ಮ್ ಹ್ಮ್ ಓಕೆ.
2 ವಾರ 3 ವಾರಕ್ಕೊಂದ್ಸಲ ಏನು ಅಥವಾ ತಿಂಗಳಿಗೊಂದ್ಸಲನೋ ಸಾಧ್ಯ ಆದರೆ ಆಫ್ಲೈನ್ ಅಂದರೆ ಎಲ್ಲರೂ ಫಿಸಿಕಲಿ ಸೇರ್ತೀವಿ.
ಹ್ಮ್ ಹ್ಮ್
ಇಲ್ಲ ಪ್ರತಿ ವಾರನೂ ಜೊತೆಗೆ ವಾರಕ್ಕೆ ಕನಿಷ್ಠ ವಾರಕ್ಕೊಂದು ದಿವಸನಾದ್ರೂ, ಕೆಲವೊಂದ್ಸಲ 2 ಸಲನೂ ಆಗುತ್ತೆ, ಝೂಮ್ ಮೀಟಿಂಗು 3ರಿಂದ 4 ತಾಸು ಝೂಮ್ ಮೀಟಿಂಗ್ ಮಾಡ್ತೀವಿ.
ಹ್ಮ್
ಅಂತಹ ವಿಚಾರಗಳು ಅಂದರೆ ನಮ್ಮ ಕಾರ್ಯವ್ಯಾಪ್ತಿಯನ್ನು ಮೀರಿದಂಥ ವಿಚಾರಗಳ ಬಗ್ಗೆ, ಪಕ್ಷದ ಒಟ್ಟಾರೆ ವಿಚಾರಗಳ ಬಗ್ಗೆ ಅಲ್ಲಿ ಚರ್ಚೆ ಮಾಡಿ ಬಹುಮತದ ಆಧಾರದ ಮೇಲೆ ತೀರ್ಮಾನ ಮಾಡ್ತೀವಿ. ಕೆಲವೊಂದ್ಸಲ ಓಟ್ ಹಾಕ್ತೀವಿ.
ಓಕೆ.
ಕೆಲವೊಂದು ಯಾವುದೋ ಒಂದು ಹೋರಾಟವೋ ಒಂದು ವಿಚಾರವೋ ಇದನ್ನು ಯಾರು ಪಕ್ಷ ತಗೊಳ್ಬೇಕೋ ಬೇಡವೋ ಅನ್ನುವಂಥ ವಿಚಾರಕ್ಕೆ ಚರ್ಚೆ ಆಗುತ್ತೆ.
ಹ್ಮ್
ಯಾಕೋ ಒಬ್ರು ಸಮ್ಮತಿ ಇನ್ನೊಬ್ರು ಅಸಮ್ಮತಿ ಇದೆ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಓಟು ಹಾಕ್ತೀವಿ.
ಹ್ಮ್ ಹ್ಮ್
ಬಹುಮತ ಯಾರಿಗಿದೆಯೋ ಆವಾಗ ಅವ್ರು ತೀರ್ಮಾನ ಮಾಡ್ತೀವಿ. ತುಂಬ ಅಪರೂಪಕ್ಕೆ ಅನ್ನುವಂಥ ಸಂದರ್ಭದಲ್ಲಿ ನಾನು ಒಬ್ಬ ಅಧ್ಯಕ್ಷನಾಗಿ ನನಗೆ ಯಾಕೋ ಇದು ಈ ಸಂದರ್ಭದಲ್ಲಿ ಇದು ಮಾತಾಡೋದು ಸರಿ ಇಲ್ಲ ಅನ್ಸುತ್ತೆ ಮಾತ್ರ ಒಂಥರ ವಿಟೋ ಪವರ್ ಅಂತೇಳಿ ಇದನ್ನ ಇವತ್ತು ಬೇಡ ಅಂತಲೋ ಆಮೇಲೆ ನೋಡೋಣ ಅಂತಲೋ ಅಥವಾ ಇನ್ನೊಂದು ಬೇಡ ಅಂತಲೋ ಅಂತ ತೀರ್ಮಾನ ಮಾಡ್ತೀವಿ. ಅದು ಬಿಟ್ಟರೆ ಮಿಕ್ಕಿದೆಲ್ಲವೂ ಸಹ ಇದು ಕಲೆಕ್ಟಿವ್ ಆಗಿ ಅಂದರೆ ಸಾಮೂಹಿಕವಾಗಿ ನಿರ್ಧಾರಗಳಾಗುವಂಥದ್ದು.
ಓಕೆ.
ಅದೇ ಕಾರಣದಿಂದಾಗಿ ಇವತ್ತು ಹೊಸದಾಗಿ ಸಹ ಹೊರಗಿನವರಿಗೆ ಇಲ್ಲಿ ಫೇಸ್ಗಳು ಮಾತ್ರ ಕಾಣಿಸ್ತಾ ಇರುತ್ತೆ, ಒಳಗೆ ನೀತಿ ನಿರ್ಧಾರಗಳು ಹೇಗಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಅದು ಸಹಜ.
ಹೌದು,
ಹಾಗಾಗಿ ಪಕ್ಷದಲ್ಲಿ ಪಕ್ಷದ ಆಂತರಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಬಹುತೇಕವಾಗಿ ಏನು ಸಾಮೂಹಿಕ ಸಮಿತಿ ನಿರ್ಧಾರಗಳು.
ಸಮಿತಿ. ಓಕೆ. ಪಕ್ಷದ ಅಧ್ಯಕ್ಷರು ಆಯ್ಕೆನು ಸಮಿತಿ.
ಅದನ್ನು ಅಷ್ಟೇ. ಈಗ ನಮ್ಮದು ಒಂಥರ ಪರೋಕ್ಷ ಏನಂತಾರೆ ಅದನ್ನ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದೆ. ನನ್ನ ಅವಧಿ ಇನ್ನೆರಡು ವರ್ಷ ಇದೆ.
ಓಕೆ.
2 ವರ್ಷ ಆದ್ಮೇಲೆ ನಂದು 2 ಟರ್ಮ್ ಮುಗಿಯುತ್ತೆ. ಒಂದು ಟರ್ಮ್ 3 ವರ್ಷ, 2 ಟರ್ಮ್ ಮಾತ್ರ ಒಬ್ಬರು ಅಧ್ಯಕ್ಷರಾಗಿ ಮುಂದುವರಿಯೋದಕ್ಕೆ ಸಾಧ್ಯ.
ಓಕೆ.
ಇನ್ನೆರಡು ವರ್ಷ ಆದ್ಮೇಲೆ ಬೇರೆಯವರು ಇಲ್ಲ ಅಧ್ಯಕ್ಷರಾಗ್ತಾರೆ. ಸೊ ನಾನು ಪಕ್ಷದಲ್ಲಿ ಬೇರೆ ಇನ್ಯಾವುದಾದ್ರು ಜವಾಬ್ದಾರಿಯಲ್ಲಿ
ಓಕೆ. ಹ್ಮ್ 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 ತೊಡಕೊಳ್ತೀರಾ ನೀವು?
ಸೊ ಹೋಗ್ತಾ ಹೋಗ್ತಾ ಮುಂದಿನ ದಿನಗಳಲ್ಲಿ ಅದಕ್ಕೂ ಚುನಾವಣೆ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ.
ಅದಕ್ಕೆ ಚುನಾವಣೆ ಮಾಡಬೇಕು ಅನ್ನೋ ಹಾಗಿದ್ರೆ ಅದಕ್ಕೆ ಒಂದಷ್ಟು ವ್ಯವಸ್ಥೆಗಳು, ಸಿದ್ಧತೆಗಳು, ವೋಟಿಂಗ್ ರೋಲ್, ವೋಟರ್ ರೋಲ್ಸ್ ಅಂತ ಅಂತಾರೆ, ಮತದಾರರ ಪಟ್ಟಿ ಅದೆಲ್ಲ ಸಿದ್ಧ ಆಗಬೇಕು, ಅದಕ್ಕೊಂದು ಸಮಿತಿ ಆಗಬೇಕು, ಹೀಗೆಲ್ಲ.
ಹ್ಮ್ ಹ್ಮ್
ಆದರೆ ನಮ್ಗೆ ಇವತ್ತು ಇರುವಂಥದ್ರಲ್ಲಿ ಅದನ್ನ ಮಾಡೋದಕ್ಕೆ ಬೇಕಾದಂಥ ಸಂಪನ್ಮೂಲಗಳಾಗಲಿ, ಆ ವ್ಯವಸ್ಥೆ ಆಗಲಿ ಅವೆಲ್ಲ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಈಗ ನಾವು ಒಂದು ರೀತಿಯಲ್ಲಿ ಅವಿರೋಧವಾಗಿಯೇ ಮಾಡ್ತಾ ಇದ್ದೀವಿ. ಬಟ್ ಮುಂದಿನ ದಿನಗಳಲ್ಲಿ ಆಗುತ್ತೆ. ಜಿಲ್ಲಾ ಮಟ್ಟದಲ್ಲೂ ಜಿಲ್ಲಾಧ್ಯಕ್ಷರು ಸಹ ಚುನಾವಣೆಗಳ ಮೂಲಕನೇ ಅವರು ಆಂತರಿಕ ಚುನಾವಣೆಗಳ ಮೂಲಕ ಪ್ರೈಮರಿ ಎಲೆಕ್ಷನ್ಸು MLA ಕ್ಯಾಂಡಿಡೇಟ್ಗಳನ್ನು ಕೂಡ ಪ್ರೈಮರಿ ಎಲೆಕ್ಷನಲ್ಲಿ ಮಾಡಬೇಕು ಅಂತ.
ಹ್ಮ್
ಬಹುಶಃ ಮುಂದಿನ ಸಲ ಚುನಾವಣೆಗೆ ನಮ್ಮ ರಾಜ್ಯ ಸಮಿತಿಯ ಪಾತ್ರ ಅಭ್ಯರ್ಥಿಗಳ ಆಯ್ಕೆನಲ್ಲಿ ಬಹಳ ಕಡಿಮೆ ಇರುತ್ತೆ. ನಾವೊಂದಷ್ಟು ಕಂಡೀಷನ್ಸ್ ಹಾಕಿ ಅದ್ರ ಪ್ರಕಾರ ಲೋಕಲ್ ಜಿಲ್ಲಾ ತಾಲೂಕು ಅವ್ರಿಗೇನೆ ನೀವು ಅವ್ರನ್ನ ನೀವೇ ಎಲ್ಲ ಅಭ್ಯರ್ಥಿ ಯಾರಾಗಬೇಕು ಅಂತ ಆಯ್ಕೆ ಮಾಡಿ ಕಳಿಸಿ ಅಂತ ಮಾಡ್ತೀವಿ.
ಹ್ಮ್ ಓಕೆ.
ಆ ಥರಕ್ಕೆ ಆಂತರಿಕ ಈಗ ಅಮೇರಿಕದಲ್ಲಿ ಪ್ರೈಮರಿ ಎಲೆಕ್ಷನ್ಸ್ ನಡೀತಲ್ವಾ, ಪಕ್ಷದ ಒಳಗಡೆನೆ ಸ್ಪರ್ಧೆ.
ಹ್ಮ್ ಹ್ಮ್ ಓಕೆ, ಪಕ್ಷದ ಒಳಗಡೆನೆ ಸ್ಪರ್ಧೆ. ಬಟ್ ನನಗನ್ಸಿದ್ ಒಂದೇ ಒಂದು ಮಾತು ಅದ್ರಲ್ಲಿ ಹೇಳ್ತೀನಿ, ಯಾಕೆಂದ್ರೆ ಲಾಸ್ಟ್ ಟೈಮು ನಾನು ಪ್ರಜಾಕೀಯದಲ್ಲಿ ಅಂತ ಮಿಸ್ಟೇಕ್ನ ನೋಡಿದೆ. ಏನಂದ್ರೆ ಯಾರಾದ್ರೂ 10 ಜನ 20 ಜನ ಕೈಯಲ್ಲಿ ವೋಟರ್ ID plus sign ಮಾಡಿಸ್ಕೊ ಬಂದ್ರೆ ಸಾಕು ಅಪ್ಲಿಕೇಶನ್ ಅಂತವ್ರಿಗೆ ಕ್ಯಾಂಡಿಡೇಟ್ ಅಂತ ಸೆಲೆಕ್ಟ್ ಮಾಡ್ಬಿಟ್ಟಿದ್ರು. ಒಬ್ಬೊಬ್ರು ಬಂದಿದ್ದಾರೆ, ಅವ್ರಿಗೆ ಏನಂದ್ರೆ ಏನೂ ಗೊತ್ತಿಲ್ಲ ಕ್ಯಾಂಡಿಡೇಟ್ ಅಂತ. ಆ ತರ ಒಂದೊಳ್ಳೆ ಪಕ್ಷ ಆ ಥರ.
ಸಮಸ್ಯೆಗಳು ಎಲ್ಲಾ ಸಂದರ್ಭದಲ್ಲೂ ಇರುತ್ತೆ, ಆದರೆ ಅದಕ್ಕೊಂದು ಅದು ಮೆಚೂರ್ ಆಗ್ತಾ ಹೋಗ್ಬೇಕು, ಪ್ರಬುದ್ಧವಾಗ್ತಾ ಹೋಗ್ತಿದ್ದಾಗೆ ಆಗುತ್ತೆ ಅದು.
ಹೌದು.
ಅವು ಆರಂಭದಲ್ಲಿ ಕೆಲವೊಂದು ಸಮಸ್ಯೆಗಳು ಬರುತ್ತೆ, ಟೀತಿಂಗ್ ಪ್ರಾಬ್ಲಮ್ಸ್ ಅಂತಾರೆ, ಹಾಗಾಗಿ ಅವು ಇರುತ್ತೆ, ಇರೋದಿಲ್ಲ ಅಂತ ಹೇಳೋದಿಲ್ಲ.
ಹ್ಮ್
ಆದ್ರೆ ಒಂದ್ಸಲ ಎರಡ್ ಸಲ ಆಗುವಷ್ಟೊತ್ತಿಗೆ ಅದಕ್ಕೊಂದು ಮೆಚುರಿಟಿ ಬಂದ್ಬಿಡುತ್ತೆ, ಆಗುತ್ತೆ.
ಓಕೆ, ಎಸ್ ಸರ್.
ಹಾಗಂತೇಳಿ ನಾವು ಹಂಗಾಗುತ್ತೆ ಅಂತ ಗೊತ್ತಿದ್ದು ನಾವು ಮಾಡದೆ ಹೋಗ್ಬಿಟ್ರೆ ನಾವು ಅಲ್ಲಿ ಮುಟ್ಟೋದೇ ಇಲ್ಲ.
ಹ್ಮ್ ಹೌದು, ಗುರಿ ತುಂಬಾ ದೊಡ್ಡದಿರ್ಬೇಕು. ಯಾಕೆ
ಯಾಕಂದ್ರೆ ಈ ಎಲ್ಲ ವಿಚಾರಗಳು ಇದು ಆಲ್ರೆಡಿ ನಮ್ಮ ದೇಶದಲ್ಲಿ ಯಾವ ಪಕ್ಷದಲ್ಲೂ ಇಲ್ಲ.
ಹ್ಮ್ ಹ್ಮ್
ಈ ಆಂತರಿಕ ಚುನಾವಣೆಗಳು ಏನು ವಿಶೇಷವಾಗಿ MLA ಇದಕ್ಕೆ ಆಕ್ಚುಲಿ ಒಂದ್ಸಲ ಎರಡು ಸಲ 10 ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರು, ಆದರೆ ಅದು ಏನು ಯಶಸ್ವಿ ಆಗಲಿಲ್ಲ, ಮತ್ತೆ ಅಲ್ಲಿಗೆ ಬಿಟ್ಬಿಟ್ರು.
ಓಕೆ.
ಆದರೆ ಇದು ಮಾಡೋದು ಏನು ಕಷ್ಟ ಏನು ಅಲ್ಲ.
ಸ್ವಲ್ಪ ಮೋಸ, ತಂತ್ರಗಾರಿಕೆ, ಕುತಂತ್ರಗಳು ಎಲ್ಲವೂ ಶುರುವಾಗ್ಬಿಡುತ್ತೆ. ಅದನ್ನ ನಿವಾರಿಸ್ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನ ನಾವು ಕಟ್ಟಬೇಕು. ನಮಗೆ ಇವಾಗ ಸವಾಲಿರೋದು ಅಂತದ್ದಷ್ಟೇ, ವಿಚಾರ ಅಲ್ಲ, ಅದರದ್ದು ಆಚರಣೆ.
ಓಕೆ.
ಸೊ ಆಚರಣೆ ಮಾಡೋದಕ್ಕೆ ನಾವು ಸಿದ್ಧವಾಗ್ತಾ ಹೋಗ್ತಿದ್ದಾಗೆ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಆಗ್ತಾ ಹೋದ್ರೆ ಆಗುತ್ತೆ. ಜನ ಬೆಂಬಲ ಇದ್ರೆ ನೀವು ಪಕ್ಷದಲ್ಲಿ ಏನ್ ಬೇಕಾದ್ರೂ ಸುಧಾರಣೆಗಳನ್ನ ತರ್ಬೋದು. ಜನನೇ ಇಲ್ಲದೆ ಇರುವಾಗ ನೀವು ಬರೀ ಮುಖಂಡರುಗಳು ಸದಸ್ಯರಷ್ಟೇ ಇದ್ದಾಗ ಆಗಲ್ಲ.
ಹೌದು.
ಹಾಗಾಗಿ ಇವತ್ತು ಯಾರೊಬ್ಬ ಬಂದ್ರು, ಅವ್ರಿಗೆ ಇಷ್ಟ ಆಗ್ಲಿಲ್ಲ, ಅವರು ಪ್ರೈಮರಿ ಎಲೆಕ್ಷನ್ ಸೋತ್ರು, ಅವ್ರು ಆಚೆ ಹೋದ್ರು ಅಂದ್ರೆ ಆಚೆ ಹೋಗಿ ಅವತ್ತ ಏನೂ ಅಲ್ಲ, ಪಕ್ಷದಲ್ಲಿದ್ರೆ ಮಾತ್ರ ಅವ್ನಿಗೊಂದು ಬಲ ಮಾನ್ಯತೆ ಅಂದಾಗ ಅವ್ನ ಪಕ್ಷದಲ್ಲೇ ಮುಂದುವರಿತಾನೆ.
ಹೌದು.
ಇಲ್ಲ ಅಂದ್ರೆ ಎತ್ತೇರಿಗೆ ಎಳಿತು ಕೋಣ ನೀರಿಗೆ ಎಳಿತು ಅಂತ ಒಬ್ಬ ಗೆದ್ದವನೊಬ್ಬ ಸೋತವನೊಬ್ಬ ಅಂತ ಒಂದೊಂದ್ ಕಡೆಗೆ ಹೋದ್ರೆ ಪಕ್ಷ ಉಳಿಯಲ್ಲ.
ಹೌದು.
ಹಾಗಾಗಿ ಪಕ್ಷ ಉಳಿಬೇಕು ಅಂದ್ರೆ ಪಕ್ಷ ಯಾವನಿರ್ಲಿ ಬಿಡ್ಲಿ, ನಾವು ನಮ್ಮ ಪಕ್ಷನೇನಪ್ಪ ಅನ್ನುವಂತಹ ಕೇಡರ್ ಬೇಸ್ಡ್ ಪಾರ್ಟಿಗಳಾಗಬೇಕು.
ಹೌದು, ಆ ಥರದವ್ರು ಬೇಕು.
ಕೇಡರ್ ಬೇಸ್ಡ್ ಪಾರ್ಟಿ ಆದಾಗ ಇವ್ಯಾವ ಸಮಸ್ಯೆಗಳು ಬರೋದಿಲ್ಲ.
ಎಸ್ ಸರ್, ಓಕೆ. ತುಂಬಾ ವಿಷಯಗಳು ಮಾತಾಡಿದ್ವಿ ಸರ್, ಇನ್ನ ಮುಂದೆ ಹೋಗ್ತಾ ದಿನಗಳಲ್ಲಿ ಮಾತಾಡೋಣ. ಫೈನಲ್ ಆಗಿ ವೀಕ್ಷಕರಿಗೆ ಏನಾದರೂ ಹೇಳೋದಿದ್ರೆ ತಿಳಿಸ್ಕೊಡಿ ಸರ್.
ಬಂಧುಗಳೇ, ವೀಕ್ಷಕರಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋದೇನು ಅಂದ್ರೆ, ಇವತ್ತು ಮಾಧ್ಯಮ ಅಂದ್ರೆ ಕೇವಲ ಎಸ್ಟಾಬ್ಲಿಷ್ಡ್ ಸ್ಥಾಪಿತ ಮಾಧ್ಯಮಗಳು ಮಾತ್ರ ಅಲ್ಲ. ಇವತ್ತು ಜನ ವಿಚಾರಗಳನ್ನ, ಬಹಳ ವಿಚಾರಗಳನ್ನ ಸಾಮಾಜಿಕ ಮಾಧ್ಯಮಗಳ ಮೂಲಕ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಸಾಮಾಜಿಕ ಮಾಧ್ಯಮಗಳ ಮೂಲಕವೇ ಒಂದು ಮಾಧ್ಯಮ, ಡಿಜಿಟಲ್ ಮಾಧ್ಯಮ ಇವತ್ತು ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿ ಅದು ಒಂದು ಹಂತಕ್ಕೆ ಬಂದು ನಿಂತಿದೆ, ಬೆಳೀತಾ ಇದೆ ಮತ್ತು ನಿಂತಿದೆ. ಮೊದಲಿದ್ದಷ್ಟು 5-10 ವರ್ಷಗಳಿಂದ ಇದ್ದಷ್ಟು ಹೀನಾಯವಾಗಿ ಅಥವಾ ತುಂಬ ಕಡಿಮೆ ಸ್ಥಿತಿಲಿ ಏನೂ ಇಲ್ಲ. ಇವತ್ತು ತುಂಬ ಪ್ರಭಾವಶಾಲಿಯಾಗಿ ಡಿಜಿಟಲ್ ಮಾಧ್ಯಮನೂ ಆಗಿದೆ. ಆದರೆ ಇದರಲ್ಲಿ ಜವಾಬ್ದಾರಿ ರಹಿತ ಡಿಜಿಟಲ್ ಮಾಧ್ಯಮನೂ ಇದೆ. ಜವಾಬ್ದಾರಿ ರಹಿತ ಮುದ್ರಣ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳೇ ಜವಾಬ್ದಾರಿ ರಹಿತ ಮಾಧ್ಯಮಗಳಾಗಿರುವಾಗ ಡಿಜಿಟಲ್ ಮಾಧ್ಯಮ ಅಂದ್ರೆ ಯೂಟ್ಯೂಬಲ್ಲೋ ಫೇಸ್ಬುಕ್ಕಲ್ಲೋ ಚಾನಲ್ ಮಾಡ್ಕೊಂಡಿರುವಂಥ ಜನ ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದಿಲ್ಲ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಅದೇ ಕಾರಣದಿಂದಾಗಿನೇ ಸಾಕಷ್ಟು ಫೇಕ್ ನ್ಯೂಸು ಸ್ವತಃ ದೊಡ್ಡ ದೊಡ್ಡ number 1, number 2, number 3 news channel ಅವರೇ ಸುಳ್ಳು ಸುದ್ದಿಗಳನ್ನ ಸತ್ಯದ ತಲೆ ಮೇಲೆ ಹೊಡೆದಾಗೆ ರೋಮಾಂಚನಕಾರಿಯಾಗಿ, ಉದ್ರೇಕಕಾರಿಯಾಗಿ ಅಥವಾ ಇನ್ನೇನೋ ಒಂದಿದೆ ಕಪೋಲ ಕಲ್ಪಿತಗಳನ್ನ ಹೇಳುವಂಥ ಸಂದರ್ಭದಲ್ಲಿ, ಅದನ್ನ ಯಾರೂ ತಡೆಯಕ್ಕಾಗದಿರುವಂತಹ ಸಂದರ್ಭದಲ್ಲಿ, ಫೇಕ್ ನ್ಯೂಸ್ ಫ್ಯಾಕ್ಟ್ಗಳಾಗಿರುವಂತಹ ಕಾಲಮಾನದಲ್ಲಿ ಯಾವುದೇ ಕಾನೂನುಗಳು ಕಟ್ಟುಪಾಡುಗಳು ಇಲ್ಲದಿರುವಂತಹ ದೃಶ್ಯ ಮಾಧ್ಯಮಗಳು, ಸಾರಿ ಡಿಜಿಟಲ್ ಮಾಧ್ಯಮಗಳು ಅದನ್ನ ಪಾಲಿಸ್ತಾವೆ, ಪಾಲಿಸಬೇಕು ಅಂತ ನಾವು ಹೇಳೋದು ತಪ್ಪಾಗುತ್ತೆ. ಹಾಗಾಗಿ ವಿವೇಚನೆ, ಅಂತಿಮ ವಿವೇಚನೆ ಜನರಿಗಿರ್ಬೇಕು. ಆ ನಿಟ್ಟಿನಲ್ಲಿ ನೀವು ಅದನ್ನ ವಿವೇಚನೆಯನ್ನ ಬಳಸ್ತಾ ಯಾವ ವಿಚಾರವನ್ನ ತೆಗೆದುಕೊಳ್ಬೇಕು, ಯಾವ ವಿಚಾರವನ್ನ ನಾನು ಗಮನಿಸಬೇಕು ಮತ್ತು ಅದರಲ್ಲಿ ಸತ್ಯಾಸತ್ಯತೆಯನ್ನು ಏನು ಪರಿಶೀಲಿಸಬೇಕು ಅನ್ನುವಂಥ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ.
ಸಾಧ್ಯವಾದಷ್ಟು ಇಂತಹ ದೃಶ್ಯ ಮಾಧ್ಯಮಗಳನ್ನು ಬೇರೆ ಮಾಧ್ಯಮಗಳನ್ನು ತಿರಸ್ಕರಿಸಿ ಸ್ವತಂತ್ರವಾಗಿ, ಪ್ರಾಮಾಣಿಕವಾಗಿ, ಸತ್ಯಪರವಾಗಿ, ಜನಪರವಾಗಿ ಕೆಲಸ ಮಾಡ್ತಿರುವಂತಹ ಈ ತರಹದ ಏಕಾಂಗಿ ವ್ಯಕ್ತಿಗಳ ಸಾಹಸಗಳನ್ನು ಅಥವಾ ಸಣ್ಣ ಗುಂಪುಗಳ ಸಾಹಸಗಳನ್ನು ಬೆಂಬಲಿಸಿ ಅವರ ಕೈ ಹಿಡೀರಿ, ಅದನ್ನು ಪ್ರಚಾರ ಮಾಡಿ. ನಿಮಗೇನು ಒಳ್ಳೇದನ್ಸುತ್ತೋ ಅದು ಸಮಾಜಕ್ಕೂ ಒಳ್ಳೆಯದಾಗಿದ್ದರೆ ಇನ್ನೊಂದು 4 ಜನಕ್ಕೆ ಅದನ್ನು ಹಂಚ್ಕೊಳ್ಳಿ. ಆ ಮೂಲಕ ವಿಚಾರವನ್ನು ಹರಡಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಟೋದಕ್ಕೆ ನೀವು ಸಹ ಸಹಾಯ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ.